ಏನು ಮಾಡುವ ವಿಧಾನ, ನಾನು ಬಾಳೆಹಣ್ಣು ಹಾಕ್ತಾಯಿದ್ದೀನಿ. ನಂತರ ಅವಲಕ್ಕಿ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಪೇಪರ್ ಅವಲಕ್ಕಿ ಹಾಕಿ ಕಡಲೆಪುರಿ ಹಾಕಿ, ಆ ಅವೆರಡನ್ನೂ ಹಾಕಲಿಲ್ಲ ಅಂದರೂ ಚೆನ್ನಾಗಿರುತ್ತೆ. ನಾನು ಹಾಕ್ತಾಯಿದ್ದೀನಿ. ದಾಳಿಂಬೆ ಹಣ್ಣು ಇತ್ತು, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಎರಡು ಸ್ಪೂನ್ ಕಾಯಿ ತುರಿ ಸೇರಿಸ್ತಾಯಿದ್ದೀನಿ. ನೀವು ಎಷ್ಟಾದರೂ ಹಾಕ್ಕೋಬೋದು ಫ್ರೆಂಡ್ಸ್, ಜಾಸ್ತಿನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಒಂದೆರಡು ಮೂರು ಸ್ಪೂನು ಜಾಸ್ತಿನೇ ಹಾಕಿದ್ದೀನಿ, ಮೂರು ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ದ್ರಾಕ್ಷಿ ಹಾಕ್ತಾಯಿದ್ದೀನಿ, ಒಣ ದ್ರಾಕ್ಷಿ. ನಂತರ ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ಸಕ್ಕರೆನೂ ಸಹ ಹಾಕ್ಬೋದು, ಬೆಲ್ಲನೂ ಹಾಕ್ಕೋಬೋದು. ತುಂಬ ಹಾಕಬೇಡಿ, ಅದು ನೀರು ನೀರಂಗೆ ಆಗ್ಬಿಡುತ್ತೆ. ಸ್ವಲ್ಪನೇ ಹಾಕಿ ಬೆಲ್ಲದ ಪುಡಿನ. ಮತ್ತು ಏಲಕ್ಕಿ ಪುಡಿ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಜೇನುತುಪ್ಪ. ಇಲ್ಲಿ ನೋಡಿ ಫ್ರೆಂಡ್ಸ್, ಯಾವ ಥರ ಆಗಿಬಿಟ್ಟಿದೆ ಅದು ಗೊತ್ತಿಲ್ಲ. ಆದರೂ ತೊಗೊಂಡಾಗ ಅಂಗಡಿಯಿಂದ ತಂದಾಗ ಜೇನು ಥರನೇ ಇತ್ತು, ಇಟ್ಟ ಮೇಲೆ ಈ ಥರ ಆಗಿದೆ, ಗೊತ್ತಿಲ್ಲ ಏನಂತ. ನಾನು ಅದನ್ನು ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಅದಕ್ಕೇ. ನಂತರ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ. ತುಂಬ ಹಾಕೋದು ಬೇಡ ಫ್ರೆಂಡ್ಸ್, ಸ್ವಲ್ಪ ಹಾಕಿ, ಇಷ್ಟೇ ಇಷ್ಟು ನೋಡಿ ಸಾಕು. ಇವಾಗ ಇದನ್ನು ನಾನು ಮಿಕ್ಸ್ ಮಾಡ್ತೇನೆ. ಇವಾಗ ಇದು ರೆಡಿ ಆಯಿತು ಫ್ರೆಂಡ್ಸ್, ನಾನು ಸರ್ವ್ ಮಾಡ್ತೀನಿ ಇವಾಗ. ಹಲೋ ಫ್ರೆಂಡ್ಸ್, ನಾನು ಈ ದಿನ ಬಾಳೆಹಣ್ಣಿನ ರಸಾಯನ ಮಾಡಿದ್ದೀನಿ. ಸೂಪರಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್.